ನಮಸ್ಕಾರ ಸ್ನೇಹಿತರೆ, ಟೀಮ್ ಇಂಡಿಯಾ ಸ್ಟಾರ್ ಬ್ಯಾಟ್ಸ್ಮನ್ ಮತ್ತೆ ಕರ್ನಾಟಕ ರಣಜಿ ತಂಡದ ನಾಯಕ mayank agarwal ಅವರು ಆಸಿಡ್ ಸೇವಿಸಿ ಗಂಭೀರ ಪರಿಸ್ಥಿತಿಯಲ್ಲಿ ICU ನಲ್ಲಿ ದಾಖಲಾದ ಘಟನೆ ಈಗ ಬೆಳಕಿಗೆ ಬಂದಿದೆ. ಹೌದು ಸ್ನೇಹಿತರೆ, ಸದ್ಯ ಕರ್ನಾಟಕ ರಣಜಿ ತಂಡದ ನಾಯಕನಾಗಿರುವ mayank agarwal ಅವರು ಫೆಬ್ರವರಿ 2ರಿಂದ ರೈಲ್ವೇಸ್ ವಿರುದ್ಧ ನಡೆಯಲಿರುವ ಪಂದ್ಯಕ್ಕಾಗಿ ಗುಜರಾತ್ನ ಸೂರತ್ಗೆ ಇಂಡಿಗೋ ವಿಮಾನದಲ್ಲಿ ತೆರಳುತ್ತಿದ್ದರು. ಮತ್ತೆ ಇವರ ಜೊತೆಗೆ ಕರ್ನಾಟಕ ತಂಡದ ಇತರೆ ಆಟಗಾರರು ಕೂಡ ಇದೇ ಫ್ಲೈಟ್ ನಲ್ಲಿ ಇದ್ದರು. ಆದರೆ ಈ ವಿಮಾನದಲ್ಲಿ ತೆರಳುತ್ತಿರುವ ವೇಳೆ ಅಲ್ಲೇ ಒಂದು ಬಾಟಲ್ ನಲ್ಲಿದ್ದ ನೀರನ್ನು ಕುಡಿದು ಅಲ್ಲೇ ಬಾಟಲ್ ಒಂದರಲ್ಲಿ ಇದ್ದ ನೀರನ್ನು ಕುಡಿದು ಕೂಡಲೇ ಅಸ್ವಸ್ಥರಾಗಿ ಕುಸಿದು ಬಿದ್ದಿದ್ದಾರೆ. ಮೀಡಿಯಾ ರಿಪೋರ್ಟ್ಸ್ ಗಳ ಪ್ರಕಾರ mayank agarwal ಅವರು ಸೀಟಿನ ಮುಂಭಾಗದಲ್ಲಿದ್ದ ನೀರು ಕುಡಿದಿದ್ದರು ಎಂದು ಹೇಳಲಾಗುತ್ತಿದೆ. ನೀರು ಕುಡಿಯುತ್ತಿದ್ದಂತೆ ನಾಲಿಗೆ, ಬಾಯಿ, ಕೆನ್ನೆ ಸುಟ್ಟು ಹೋದ ಅನುಭವವಾಗಿದ್ದು ಮಾತನಾಡಲು ಸಾಧ್ಯವಾಗದೆ mayank agarwal ಅವರು ಸೀಟಿನಲ್ಲಿಯೇ ಕುಸಿದು ಬಿದ್ದಿದ್ದಾರೆ. ನಂತರ ತಕ್ಷಣ mayank agarwal ಅವರನ್ನು ಹತ್ತಿರದಲ್ಲಿಯೇ ಇದ್ದಿದ್ದ ಆಸ್ಪತ್ರೆಗೆ ದಾಖಲಿಸಿ ICU ನಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ. ಸದ್ಯದ ಕೆಲ ಮೀಡಿಯಾ ರಿಪೋರ್ಟ್ಸ್ ಗಳ ಪ್ರಕಾರ mayank agarwal ಅವರು ಆಸಿಡ್ ಅಥವಾ ವಿಷ ಸೇವಿಸಿದ್ದಾರೆ ಎಂದು ಹೇಳಲಾಗುತ್ತಿದೆ. ಆದರೆ ಈ ರೀತಿ ಆ ಬಾಟಲ್ ಅನ್ನು ಅಲ್ಲಿ ಯಾರು ಇಟ್ಟಿದ್ದರು ಎಂದು ಇನ್ನೂ ಕೂಡ ಯಾವುದೇ ಮಾಹಿತಿಗಳು ಹೊರಬಂದಿಲ್ಲ. ಸದ್ಯ mayank agarwal ಅವರು ICU ನಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು ಡೇಂಜರ್ ಝೋನ್ ನಿಂದ ಹೊರಬಂದಿದ್ದಾರೆ ಎಂದು ಹೇಳಲಾಗುತ್ತಿದೆ. ಮತ್ತೆ ಫೆಬ್ರವರಿ 2ರಿಂದ ನಡೆಯಲಿರುವ ರೈಲ್ವೇಸ್ ವಿರುದ್ಧದ ಪಂದ್ಯಕ್ಕೂ ಕೂಡ mayank agarwal ಅವರು ಬಹುತೇಕ ಅಲಭ್ಯರಾಗುವ ಸಾಧ್ಯತೆಗಳಿವೆ. ಆದರೆ ಇದೊಂದು ಈಗ ಗಂಭೀರ ಪ್ರಕರಣವಾಗಿದ್ದು ಇದರ ಬಗ್ಗೆ ಬಿಸಿಸಿಐ ಯಾವ ರೀತಿ ಆಕ್ಷನ್ ತೆಗೆದುಕೊಳ್ಳುತ್ತದೆ ಎಂದು ಕಾದು ನೋಡಬೇಕಾಗಿದೆ. ಅದೇನಿದ್ದರೂ ಕೂಡ mayank agarwal ಅವರು ಬಹುಬೇಗನೆ ಗುಣಮುಖರಾಗಿ ಹೊರಬರಲಿ ಎಂದು ಕ್ರಿಕೆಟ್ ಅಭಿಮಾನಿಗಳು ಆಶಿಸುತ್ತಿದ್ದಾರೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತೆ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.